ನಗರದಲ್ಲಿ ಗ್ರೇಟರ್ ಬೆಂಗಳೂರು ಅಥಾರಿಟಿ ವ್ಯಾಪ್ತಿಯಲ್ಲಿ ನಗರಕ್ಕೆ ಸಂಬಂಧಪಟ್ಟಂಥ ಎಲ್ಲ ಮನೆಗಳಲ್ಲಿ ಸಮೀಕ್ಷೆ ಪ್ರಾರಂಭ ಆಗಿದೆ ನನ್ನ ಮನೆಯಲ್ಲೂ ಕೂಡ ಇವತ್ತು ಮಾಡಿದ್ದಾರೆ ನಾನು ಕೂಡ ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದೇನೆ ನಾನು ಹಳ್ಳಿಯಿಂದ ಬಂದಿಲು ವಾಸ ಇದ್ದರೂ ಕೂಡ ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದೇನೆ ಎಲ್ಲ ತೆಗೆದುಕೊಂಡಿದ್ದಾರೆ ಸೊ ನಾನು ಎಲ್ಲ ಸಾರ್ವಜನಿಕರಿಗೆ ಮನವಿ ಮಾಡೋದು ದಯವಿಟ್ಟು ತಾಳ್ಮೆಯಿಂದ ನಿಮ್ಮ ಮಾಹಿತಿಯನ್ನು ಒದಗಿಸ್ಕೊಟ್ರೆ ಮುಂದಿನ ಪೀಳಿಗೆಗೆ ಸಮಾಜಕ್ಕೆ ಎಲ್ಲ ವರ್ಗದವ್ರಿಗೂ ನ್ಯಾಯಕೂಟನಾಗ್ತದೆ ದಯವಿಟ್ಟು ಈ ಒಂದು ಸಮೀಕ್ಷೆ ಏನಿದೆ ಹಿಂದುಳು ವರ್ಗದವರು ಮಾಡ್ತಾರಂಥ ಎಲ್ಲ ಜಾತಿ ಎಲ್ಲ ಧರ್ಮದವರು ಕೂಡ ಈ ಸಮೀಕ್ಷೆಯಲ್ಲಿ ಕೊಟ್ಟು ನಿಮ್ಮ ಗುರ್ತನ್ನು ಮಾಡ್ಕೊಳ್ಬೇಕು ಅಂತ ಹೇಳಿ ನಾನು ಮನವಿಯನ್ನು ಮಾಡ್ತೇನೆ ಹೆಚ್ಚು ಅವರು ಮಾಡಬೇಕಾಗಿತ್ತು ನಾನು ನೋಡ್ದೆ ಇವತ್ತೇ ನನ್ನ ಫಾರ್ಮನ್ನು ನೋಡಿದ್ದು ನನಗೆ ಕ್ವೆಶನ್ಸ್ ನಾನು ಕೇಳಿದ್ದು ಭಾಳ ಜಾಸ್ತಿ ಕ್ವೆಶನ್ಸ್ ಇದೆ ಅದಕ್ಕೆ ಅವ್ರಿಗೆ ಹೇಳ್ದು ಸ್ವಲ್ಪ ಆದಷ್ಟು ಕಡಿಮೆ ಕೇಳ್ತೀನಿ ಯಾರಿಗೂ ತಾಳ್ಮೆ ಇರಲಿಲ್ಲ ಇದು ವಿಶೇಷವಾಗಿ ನಗರಗಳಲ್ಲಿ ಹಳ್ಳಿಗಳಲ್ಲಿ ಮಾತಾಡ್ಬೋದು ಕೋಳಿ ಎಷ್ಟಿದೆ ಚಿನ್ನ ಎಷ್ಟಿದೆ ಮೇಕೆ ಎಷ್ಟಿದೆ ಅವೆಲ್ಲ ಕೇಳ್ಕೊಂಡು ಕೂತ್ಕೊಂಡ್ರೆ ಹೇಳಿ ಯಾರು ಪೇಷನ್ಸ್ ಹಂಗೆ ಕೇಳ್ತಾ ಇರ್ತೀವಿ ನಮ್ಮ ಕೋಳಿ ಸಾಕೊಳ್ತೀವಿ ಒಂದು ಮನೆ ಮಾಡೋದಕ್ಕೆ ಗಂಟೆಗಟ್ಟಲೆ ಗಂಟಲೆ ತಗೊಂತ ಇದೆ ಮತ್ತೆ ಸರ್ವರ್ ಸಮಸ್ಯೆಗಳು ಕೂಡ ಇಡೀ ರಾಜ್ಯಾದ್ಯಂತ ಇಲ್ಲಿ ಅದನ್ನೆಲ್ಲ ರೆಕ್ಟಿಫೈ ಮಾಡ್ತಾರೆ ಅದು ಅವ್ರ ಡ್ಯೂಟಿ ಅದು ನಾನು ಸಾಧಕರು ಹೇಳೋದು ಸಾರ್ವಜನಿಕರಿಗೆ ಸಮಾಜದ ಎಲ್ಲ ಜನರಿಗೂ ಕೂಡ ರಿಕ್ವೆಸ್ಟ್ ಮಾಡೋದು ಮನೆ ಮಾಡ್ಕೊಳ್ಳೋದು ಎಲ್ಲರೂ ಕೂಡ ಮಾಹಿತಿಯನ್ನು ಕೊಡಿ ಇಲ್ಲ ಆಮೇಲೆ ಆನ್ಲೈನ್ ಅಲ್ಲೂ ಕೂಡ ನೀವು ಮಾಹಿತಿಯನ್ನು ಕೊಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ ಹೊರಗಡೆ ಇದ್ದವರು ಹೊರಗಡೆ ರಾಜ್ಯದಲ್ಲಿ ಇದ್ದವರು ಉದ್ಯೋಗ ಹೋಗಿರೋರು ಎಲ್ಲರೂ ಕೂಡ ನೀವು ಕೂಡ ಆನ್ಲೈನ್ ಅಲ್ಲೂ ಕೂಡ ನಿಮಗೆ ಮಾಹಿತಿ ನಂಬರ್ ಕೊಟ್ಟಿರ್ತಾರೆ ಅಲ್ಲೂ ಕೂಡ ನೀವು ಮಾಹಿತಿಯನ್ನು ಕೊಡಬೇಕು ಅಂತ ನಾನು ಒಗ್ತಾ ಇರ್ಬೋದು ಅದಕ್ಕೆ ಕೋರ್ಟ್ ಅವ್ರು ಹೇಳಿದ್ದಾರೆ ಏರ್ಬೋರ್ಟ್ ಬಲವಂತ ಮಾಡಬೇಡಿ ಅಂತ ಹೇಳ್ತೇನೆ ಕೋರ್ಟ್ ಅವರು ಇದನ್ನೆಲ್ಲ ಗಮ್ದಲಿಟ್ಕೊಂಡೆ ಕೋರ್ಟ್ ಕೊಟ್ಟಿದ್ದಾರೆ ಅವ್ರು ಕೇಳೋದು ಕೇಳ್ತಾರೆ ನಾನು ನಾನೇ ಹೇಳಿಲ್ಲ ಈವಾಗ ನಾನು ಕೇಳ್ಬೇಡಮ್ಮ ಉದ್ಭವಿಸೋದಿಲ್ಲ ಅಂತ ಹೇಳಿ ನಾನು ಅಂತ ಅಂತೇಳಿ ಅಷ್ಟೇ ಏನಕ್ಕೆ ಕೊಡ್ಬೇಕು ಅಷ್ಟು ಕೇಳಲು ಹೇಳಿ ಅವ್ರಿಗೂ ನಾನು ಹೇಳಿದ್ದೀನಿ ಇವೆಲ್ಲ ಸುಮ್ಮನೆ ಬೆಂಗಳೂರು ನಗರದಲ್ಲಿ ಮಾಡ್ಬೇಕಾದ್ರೆ ಜನ ಮಾಡ್ತಾ ಇದ್ದಾರೆ ಮಾಹಿತಿ ಕೊಡ್ಲಿಕ್ಕೆ ನಾವೇ ಕೊಡ್ಬೇಕು ಯಾಕೆ ನಾವು ಭಾಗವಹಿಸಬೇಕು ನಾವು ತಿಳ್ಕೆ ಕೊಡಬೇಕಾದ್ದು ನಮ್ಮ ಕರ್ತವ್ಯ ನಾವು ಮಾಡ್ತೀವಿ ಸರ್ ಆಮೇಲೆ ಸುಪ್ರೀಂಕೋರ್ಟ್ ಹೋಗೋದ್ರ ಬಗ್ಗೆ ತೀರ್ಮಾನ ಮಾಡ್ತೀವಿ ಅಂತ ಸಿಎಂ ಹೇಳಿದ್ದಾರೆ ಪದೇ ಪದೇ ತೆರಿಗೆ ಅನ್ಯಾಯ ಆಗ್ತಾ ಇರ್ತಕ್ಕಂಥದ್ದು ರಾಜಕೀಯದಲ್ಲಿ ಖಂಡಿತ ನಮ್ಮ ತೆರಿಗೆ ನಮ್ಮ ಹಕ್ಕು